ಭಾವೈಕ್ಯತೆಯಿಂದ ಜರುಗುವ ಬಿಬಿ ಫಾತಿಮಾ ಜಿಯಾರತ್ ಕಾರ್ಯಕ್ರಮ. ಕೋಲಾರ ತಾಲೂಕಿನ ಬಳೂತಿ ಗ್ರಾಮದ ಆರಾಧ್ಯ ದೇವತೆ ಬಿಬಿ ಫಾತಿಮಾ ಜಿಯಾರತ್ ಕಾರ್ಯಕ್ರಮ ಆಗಸ್ಟ್ 7ರ ಸೋಮವಾರದಂದು ವಿಜೃಂಭಣೆಯಿಂದ ಜರುಗಲಿದೆ ಎಂದು ಬಿಬಿ ಫಾತಿಮಾ ಜಿಯಾರತ್ ಕಾರ್ಯಕ್ರಮದ ಆಯೋಜಕರು ಹೇಳಿದರು. ಬಳೂತಿ ಗ್ರಾಮದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಅವಳಿ ಜಿಲ್ಲೆಗೆ ಸುಪ್ರಸಿದ್ಧಿ ಪಡೆದಿರುವ ಬಳೂತಿ ಗ್ರಾಮದ ಬಿಬಿ ಫಾತಿಮಾ ಜಿಯಾರತ್ ಕಾರ್ಯಕ್ರಮ ಪ್ರತಿ ವರ್ಷ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಿಕೊಂಡು ಬರಲಾಗುತ್ತಿದೆ. ಅನೇಕ ಪವಾಡಗಳಿಗೆ ಹೆಸರುವಾಸಿಯಾಗಿರುವ ಬಳೂತಿ ಗ್ರಾಮದ ಬಿಬಿ ಫಾತಿಮಾ ಜಿಯಾರತ್ ಮೊಹರಂ ಹಬ್ಬ ಮುಗಿದ 10ನೇ ದಿನಕ್ಕೆ ಜಿಯಾರತ್ ಕಾರ್ಯಕ್ರಮ ಪ್ರತಿ ವರ್ಷದಂತೆ ಈ ವರ್ಷವೂ ವಿಜೃಂಭಣೆಯಿಂದ ಆಚರಣೆ ಮಾಡಲಾಗುವುದು. ಜಿಯಾರತ್ ಕಾರ್ಯಕ್ರಮವನ್ನು ಕೊಪ್ಪಳದ ಗವಿಮಠದ ಪೀಠಾಧಿಪತಿಗಳಾದ ಗವಿಸಿದ್ದೇಶ್ವರ ಶ್ರೀಗಳು ಆಗಸ್ಟ್ 6ರ ರವಿವಾರದಂದು ಬಳೂತಿ ಗ್ರಾಮಕ್ಕೆ ಆಗಮಿಸಿ ಚಾಲನೆ ನೀಡಲಿದ್ದಾರೆ. ಅವಳಿ ಜಿಲ್ಲೆಯಿಂದ ಸುಮಾರು 15ರಿಂದ 20 ಸಾವಿರ ಭಕ್ತರು ಜಿಯಾರತ್ ಕಾರ್ಯಕ್ರಮಕ್ಕೆ ಆಗಮಿಸುವ ನಿರೀಕ್ಷೆ ಇದೆ. ಬಂದ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆ ಮಾಡಲಾಗಿದೆ ಎಂದು ಆಯೋಜಕರು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ದುಂಡಪ್ಪ ಬನಾಗೊಂಡ್, ನಂದಬಸಪ್ಪ ಚೌಧರಿ, ರಾಯಪ್ಪ ಉರುಸಂಗ್, ಹುಚ್ಚಪ್ಪ ವಾಲಿಕಾರ್, ಶೇಖಪ್ಪ ಮಟ್ಟಿಹಾಳ್, ಅಡವ್ಯಪ್ಪ ಹೆಬ್ಬಿ, ಸಿದ್ದಪ್ಪ ಶಾವಿಗೊಂಡ್, ಪ್ರಕಾಶ್ ಬಶೆಟ್ಟಿ, ಜಗದೀಶ್ ಸುನಗದ್, ಅಶೋಕ್ ಮಾಳೇದ್, ಶಂಕರಪ್ಪ ಜೈನಾಪುರ್, ವಿಠಲ್ ಲೋಕಾಪುರ್, ಸಂಗಪ್ಪ ಚೌಧರಿ ಸಹಿತ ಇತರರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ಸವಾರ್ಗಳ ಜೊತೆ ಮಶಾಕ್ ಬಳಗಾರ್, ಕನ್ನಡ ಧ್ವನಿ ನ್ಯೂಸ್, ವಿಜಯಪುರ.
ಇತಿಹಾಸವನ್ನು ಸೃಷ್ಟಿ ಮಾಡುತ್ತಿರುವ ನಮ್ಮ ಬಳೂತಿ ಗ್ರಾಮ ಮೊಹರಂ ಆದ 10 ದಿನಗಳ ಬಳಿಕ ನಡೆಯುತ್ತಿರುವ, ವಿಶೇಷವಾಗಿ ಜಿಲ್ಲೆಯಾದ್ಯಂತ ಬಹಳ ವಿಜೃಂಭಣೆಯಿಂದ ನಡೆಯುತ್ತಿರುವ ಡೋಲಿ ಬಿಬಿ ಫಾತಿಮಾ ದೇವಿಯ ಜಾತ್ರಾ ಮಹೋತ್ಸವ ಬಹಳ ವಿಜೃಂಭಣೆಯಿಂದ ನಡೆಯುತ್ತಿದೆ. ಈ ಜಾತ್ರಾ ಮಹೋತ್ಸವಕ್ಕೆ ಸಹಸ್ರಾರು ಸಾವಿರಾರು ಭಕ್ತರು ಬಂದು ಇಲ್ಲಿ ದರ್ಶನ ಪಡಿತಾರೆ. ಪ್ರತಿ ವರ್ಷ ಪ್ರತಿ ವರ್ಷದಂತೆ ವರ್ಷದಂತೆ ಬಹಳಷ್ಟು ವಿಜೃಂಭಣೆಯಿಂದ ಖುಷಿ ಖುಷಿಯಾಗಿ ಜನರು ಎಲ್ಲರೂ ತಾಯಿಯ ದರ್ಶನ ಪಡೆದು ತಾವು ಏನು ಹರಕೆಗಳಿರ್ತಾವಲ್ಲ ಅವೆಲ್ಲನೂ ತೀರೈಸಿ ಮತ್ತು ತಾಯಿ ಜಗ್ಗಿ ಬೇಡ್ಕೊತಾರೋ, ಯಾವುದೇ ಒಂದು ಏನೋ ತಮ್ಮ ಸಮಸ್ಯೆ ಇದ್ರೂ ಅದನ್ನು ಬಗೆಹರಿಸ್ಕೊತಾ ವರ್ಷ ವರ್ಷ ಭಕ್ತರಿಗೆ ಹೆಚ್ಚು ಹೆಚ್ಚಾಗ್ತಾ ಇವತ್ತಿನ ದಿನ ಏನೋ ಭಕ್ತರು ಹೋಗ್ತಾ ಇದ್ದಾರೆ. ಅದೇ ರೀತಿಯಾಗಿ ಈ ವರ್ಷ ವಿಶೇಷ ಏನಪ್ಪಾ ಅಂತಂದರೆ 10 ದಿನ ಜಾರತ್ 7ನೇ ತಾರೀಕಿಗೆ ಆಗತ್ತೆ ಸೋಮವಾರ ದಿನ.
ಈ ವರ್ಷದ ವಿಶೇಷ ಏನಪ್ಪಾ ಅಂತಂದ್ರೆ, ಶಿಕ್ಷಣ ಪ್ರೇಮಿಗಳು ಹಾಗೂ ನಮ್ಮ ಕರ್ನಾಟಕದಾದ್ಯಂತ ಅತಿ ಹೆಚ್ಚು ಉತ್ತಮವಾಗಿರ್ತಕ್ಕಂಥ ಶ್ರೇಷ್ಠವಾದ ಸ್ವಾಮೀಜಿಗಳಾಗಿರ್ತಕ್ಕಂಥ ಗವಿ ಸಿದ್ದೇಶ್ವರ ಸ್ವಾಮೀಜಿಗಳು ನಮ್ಮ ಬಳೂತಿ ಗ್ರಾಮಕ್ಕೆ ಆಗಮಿಸುತ್ತಿದ್ದು, ಈ ಗವಿ ಸಿದ್ದೇಶ್ವರ ಸ್ವಾಮೀಜಿಗಳು ರವಿವಾರ ದಿನ 11 ಗಂಟೆಗೆ ಬರ್ತಾ ಇದ್ದಾರೆ. ಗವಿ ಸಿದ್ದೇಶ್ವರ ಸ್ವಾಮೀಜಿಗಳು ಇಲ್ಲಿ ಬಂದು ಯಾವುದೇ ಏನು ಆರ್ಭಟವಿಲ್ಲದೆ ನೇರವಾಗಿ ಸ್ಟೇಜ್ ಬಂದು ಅವರ ಪ್ರವಚನ ಹೇಳ್ತಿರತ್ತಂದ ನಮ್ಮ ಗ್ರಾಮದ ಹಿರಿಯರೆಲ್ಲರೂ ಹೋಗಿದ್ದಾರೆ, ಹೋಗಿ ಕೇಳ್ಕೊಂಬಂದಾರೆ. ಅದಕ್ಕಾಗಿ ರವಿವಾರ ದಿನ ಅವತ್ತು ಮುಂಜಾನೆ 11 ಗಂಟೆಗೆ ಬರ್ತಾರೆ. ಅದಕ್ಕಾಗಿ ದಯಮಾಡಿ ಎಲ್ಲರೂ ಭಕ್ತರು ಬಂದು ಅವರ ಪ್ರವಚನವನ್ನು ಕೇಳಬೇಕಂತ ವಿನಂತಿಸಿಕೊಳ್ಳುತ್ತಾ, ಅದೇ ರೀತಿಯಾಗಿ ಮರುದಿನ ಸೋಮವಾರ ದಿನ ನಡೆಯಲಿರುವ ಮೊಹರಂ 10 ದಿನ ಜಾರತ್ ದಿನ ಸಾವಿರಾರು ಜನ ಭಕ್ತರು ಬರ್ತಾರೆ. ಅವತ್ತಿನ ದಿನ ಯಾವುದೇ ಜಗಳ ಜಪಾಟ್ ಮಾಡದೆ ಭಕ್ತರು ಸಹಕರಿಸಿ ಯಶಸ್ವಿ ಮಾಡಿಕೊಡ್ಬೇಕೆಂದು ಎಲ್ಲ ಭಕ್ತಾದಿಗಳಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಆ ಡೋಲಿ ಮಹಿಮಾ ಅಂದ್ರೆ ಮೊದಲಾದ ನಮ್ಮ ಹುಟ್ಟಿನ ಮುಂಚೆ ಇತ್ತು. ಅದೇನೋ ಮೂಕಾಗೈತೆ, ಇದು ಹೊಸದು ಮಾಡಿಸ್ಬೇಕಂತೇಳಿ ಜನರ ಭಾವನೆ ಬಂದ ಕೇಸಿಂದ, ಆ ಜನರ ಭಾವನೆ ಬಂದ ನದಿ ಒಳಗೆ ಬಿಟ್ರೆ, ನದಿ ಒಳಗೆ ಬಿಟ್ರೆ ಮತ್ತೊಂದು ಹೊಸ ತಂದಿಟ್ರು ಸಹಿತ ಅದ್ರ ಭಕ್ತರ ಮೇನ್ ಐತಿ, ಭಕ್ತರನ್ನ ಅದಕ್ಕೆ ಅಪಾಯ ಮಾಡಕೈತಿ. ವರ್ಷಕ್ಕೆ ಅಲಾಭ ಅಲಾಭ ದಿವಸ ಅದು ಒಟ್ಟು ಏನ್ರ ಅಪಾಯ ಆಗೋದು. ನಮ್ಮ ದೇಸಾಯ ಇರ್ತಿದ್ರು ಅವರು ಅದ್ರ ಭಕ್ತರ, ಅವ್ರ ಸೇವೆ ಮಾಡೋರು, ಅವರು ಅಲಾಭ ದಿವಸ ತೀರ್ಕೊಂಡ್ರು. ಹಿಂಗಾಗಿ ಅದು ನಮಗೆ ಅಪಾಯಕಾರ ಕನಕತನ ಕೇಳಿದ್ರು. ಕೇಳೋಣ ಮತ್ತೆ ಇಲ್ಲ ಅದನ್ನ ತರಬೇಕಂತಂದ್ರು. ಅದನ್ನ ತಂದ್ಗಳೇ ಮತ್ತೆ ಇದು ಆತು. ಅದನ್ನು ಇದು ಮಾಡಕತ್ತಾನ ಎಲ್ಲ ಶುದ್ಧ ಆಗೈತಿ, ಊರು ಶುದ್ಧ ಆಗತ್ತೆ. ಈ ಊರೊಳಗೆ ಭೇದ ಭಾವ ಇಲ್ಲದ, ಆ ಜಾತಿ ಈ ಜಾತಿ ಭೇದ ಭಾವ ಇಲ್ಲದ ಎಲ್ಲರೂ ಕೂಡಿ ಇದನ್ನ ಅತಿ ಜಾತ್ರೆ ಚಂದ ಮಾಡ್ತಾರೆ. ಒಟ್ಟು ಎಲ್ಲರೂ ಭೇದ ಭಾವ ಅನ್ನೋದಿಲ್ಲ. ಆ ಜಾತಿ ಈ ಜಾತಿ ಮತ್ತೊಬ್ಬರು ರಾಜಕೀಯ ಒಂದು ಹೊಗಸಂಗಿಲ್ಲ. ಒಟ್ಟು ರಾಜಕೀಯ ಹೊಸ ಎಲ್ಲರೂ ಕೂಡಿ ಮಾಡಿದ್ರೆ ಈ ಜಾತ್ರೆ ಆಕೈತಿ, ಸಣ್ಣ ಪುಟ್ಟ ಆಗೋದಿಲ್ಲ ಇದು. ಯಾಕಂದ್ರೆ 10-15 ಕ್ವಿಂಟಲ್ ಅನ್ನ ನುರಿತೈತಿ ಇಲ್ಲಿ. ಅಷ್ಟು ನುರಿತಾಳೆ, ಎಲ್ಲರೂ ಕೂಡಿ ಮಾಡಿದಾಗ ಆಕೈತಿ. ಇವತ್ತು ನಾವು ಅಲ್ಲಿಪ್ಪ ನಾನ ಮನಸ್ಸು ಮಾಡಿದ್ರು ಸಹಿತ ಆಕೆ ಹೆಂಗೆ ಕರ್ಸ್ಕೊತಾಳೆ ಗೊತ್ತಾಗೋದಿಲ್ಲ. ಇಲ್ಲಿ ಆಟೋಮೆಟಿಕ್ ಬಂದಿರ್ತಾರೆ ಎಲ್ಲರೂ, ಗಟ್ಟಿಯಾಗಿ ಮನಸ್ಸು ಮಾಡಿರ್ತಾರೆ. ಇವತ್ತು ನಾವು ಅಲಬಾಗ್ ಬರೋದಿಲ್ಲ, ನಾವು ಬರಂಗಿಲ್ಲ ಅಂದ್ರು ಸಹಿತ ಆಟೋಮೆಟಿಕ್ ಹೆಂಗೆ ಬಂದಿರ್ತಾರೆ ಬಂದಿರ್ತಾರೆ. ಒಟ್ಟು ಅಲ್ಲಿ ಹೋಗಿರ್ತಾರೆ, ಫಾದರ್ ಹೆಂಗೆ ಬಂದಿರ್ತಾರೆ ಬಂದಿರ್ತಾರೆ. ಆ ಮಹಿಮೆ ಆಕೆ ಅಂತಲೇ ಐತಿ. ಅದಕ್ಕೆ ನಾನು ಎರಡು ಮಾತು.
ನಮ್ಮೂರಿನ ಆರಾಧ್ಯ ದೇವತೆ ಆಗಿರೋದು ಒಂದು 3ರಿಂದ 4 ವರ್ಷ ಆತು. ಈಗ ವರ್ಷದಿಂದ ವರ್ಷಕ್ಕೆ ಅತಿ ವಿಜೃಂಭಣೆಯಿಂದ ಜಾತ್ರೆ ಜರುಗ್ತಾ ಇದೆ. ಮೊದಲಿನ ನಮ್ಮೆಲ್ಲ ಹಿರಿಯರು ಬಿಬಿ ಫಾತಿಮಾ ಡೋಲಿ ಮುಕ್ಕಾಗೈತೆ ಅಂತೇಳಿ ಹೊಳ್ಯಾಗ ಬಿಟ್ಟು ಬಂದಿದ್ರು. ಹಂಗಾಗಿ ಅದು ಸಾಕಷ್ಟು ಜನರಿಗೆ ತೊಂದರೆ ಮಾಡಕತ್ತು. ಅಂತಿಂಥ ದೊಡ್ಡ ದೊಡ್ಡ ಹಿರಿಯರಿಗೆಲ್ಲ ತೊಂದರೆ ಆಗಿ ಅವ್ರು ಸ್ವಲ್ಪ ಪ್ರಾಣಹಾನಿ ಆಗಾಕತ್ತು, ಸ್ವಲ್ಪ ದನಕರಿಗೂ ಪ್ರಾಣಹಾನಿ ಆಗತ್ತು. ಹಂಗಾಗಿ ಮತ್ತೆ ಅಲ್ಲಿ ಇಲ್ಲಿ ಕೇಳಲಾಗಿ ಆ ಡೋಲಿ ಮತ್ತೆ ವಾಪಸ್ ಬರ್ತಾಳ ತನ್ನ ಸ್ಥಳಕ್ಕೆ ಅಂತೇಳಿ ಅಂದ್ಕೊಳ್ಳಿ ಕೇಳಿ ಎಲ್ಲ ಮಾಡಿ ನೀರಾನ ಡೋಲಿ ತಂದು ಹೊಳ್ಳಿ ಅವ್ದು ಏನು ಮಹಿಮಾ ಐತೆ ಎಲ್ಲ ತೋರ್ಸಕತ್ತೇಳಿ ಮೇಲೆ ಜಾತ್ರೆ ವಿಜೃಂಭಣೆಯಾಗಿ ನಡ್ಯಾಕತ್ತೈತಿ. ಹಂಗಾಗಿ ಇದೇ ರೀತಿ ನಾವು ವರ್ಷ ವರ್ಷಕ್ಕೆ ಜಾಸ್ತಿನೇ ಆಗತೈತಿ. ಆ ವಿಜೃಂಭಣೆ ಸಂಬಂಧನೇ ಎಲ್ಲ 40ರಿಂದ 50 ಹಳ್ಳಿ ಜನ ಬರ್ತಾರೆ. ಇಡೀ ಜಿಲ್ಲೆಯಾದ್ಯಂತ ಪ್ರಚಾರ ಆಗೈತಿ. ಹಂಗಾಗಿ ಇನ್ನು ಮುಂದೆ ಜಾಸ್ತಿ ಆಗುತ್ತೆ ಅಂತ ಕೇಳ್ತೀನಿ.
ಅದು ಮುಕ್ಕಾಗಿತ್ತು. ಮುಕ್ಕಾಗನ ಅಂದ್ರೆ ಏನು ಮಾಡಿದ್ರು, ಅದನ್ನ ಬೇಡ ಹೊಸದ್ ಮಾಡ್ಸೋಣಂತ ಹೊಸದ್ ಮಾಡಿಸಿದೆ ಒಂದ. ಇದನ್ನ ಹೋದ ಹೊಳೆ ಬಿಟ್ಟಿದ್ರು ಅಲ್ಲಿ ಜಾಕೋಲಕ್ಕ ಒಂದು ದೊಡ್ಡ ಕಲ್ಲು ಕಟ್ಟಿ ಮುಣಗ್ಬಾರ್ದು ಅಂತೇಳಿ ಮುಗಿಸ್ಬಿಟ್ಟಿದ್ರು ಅದನ್ನ ಕಲ್ಲು ಕಟ್ಟಿ. ಇದು ಸ್ವಲ್ಪ ಪ್ರಕಾಶ್ ಹೇಳ್ದಂಗೆ ಸ್ವಲ್ಪ ಊರಾಗ ಇದು ಆಗಕತ್ತಾನ, ಹೊಳ್ಳಿ ಅದನ್ನ ತೊಗೊಂಬರ್ರಿ ಅಂತ ದೇವ್ರುಗಳು ಇದ್ದದ್ದು ಹೇಳಕತ್ತಿದ್ರು. ಹಿಂಗಾಗಿ ಅದನ್ನ ಹೊಳ್ಳಿ ತೊಗೊಂಬಂದು ಅದನ್ನ ಹೊಳ್ಳಿ ರಿಪೇರಿ ಮಾಡಿ ಅದ್ರದ್ದು 10 ಇಂಚ್ ಯಾರ್ತಂತೇಳಿ ಒಂದು ಹೊಸದು ಮಾಡಾಕತ್ತಿ ಒಂದು 5-6 ವರ್ಷ ಆತು.
ಅದರಿಂದ ಗ್ರಾಮಕ್ಕೂ ಅದೆಲ್ಲ ಒಳ್ಳೇದಾಗಿದೆ.
ಇದರಿಂದ ಒಳ್ಳೇದಾಗೈತಿ, ಅದು ಮಂದಿಗೂ ಭಾಳ ಗುಣ ಐತಿ.
ಇದು 9ನೇ ವರ್ಷ ನೋಡ್ರಿ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.